ರೀಲ್ ಅಲ್ಲ ರೀ, ರಿಯಲ್ ಲೈಫಲ್ಲೂ ಸಕ್ಸಸ್ ಜೋಡಿ. ಇಲ್ಲಿದೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಲಚ್ಚಿ ಚಂದು ಲವ್ ಸ್ಟೋರಿ. ಚಂದನ್ ಕುಮಾರ್ ಮತ್ತು ಕವಿತಾ ಗೌಡ ಲವ್ ಸ್ಟೋರಿ ಇಂಟ್ರೆಸ್ಟಿಂಗ್ ಆಗಿಯೇ ಇದೆ. ಟ್ರೆಕ್ಕಿಂಗ್ ಹೋದಾಗಲೇ ಚಂದನ್ ತಮ್ಮ ಪ್ರೀತಿಯನ್ನ ಹೇಳಿಕೊಂಡಿದ್ದಾರೆ. ಆಮೇಲೆ ಏನೆಲ್ಲ ಆಯ್ತು ಅನ್ನೋದನ್ನ ವಿಡಿಯೋದಲ್ಲಿದೆ, ಪೂರ್ತಿ ನೋಡಿ. ಒಂದೇ ಸೀರಿಯಲ್ ಅಲ್ಲಿ ಹೆಚ್ಚು ಕಡಿಮೆ 8 ವರ್ಷ ಕೆಲಸ ಮಾಡಿ ಕಿರುತೆರೆಯ ಸ್ಟಾರ್ ಜೋಡಿ ಅಂತ ಹೆಸರಾಗಿತ್ತು. ಹೌದು, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅಲ್ಲಿಯೇ ಚಂದನ್ ಕುಮಾರ್ ಮತ್ತು ಕವಿತಾ ಗೌಡ ನಟಿಸುತ್ತಿದ್ರು. ಲಕ್ಷ್ಮಿ ಪಾತ್ರದಲ್ಲಿ ಕವಿತಾ ನಟಿಸಿದ್ರು. ಲಚ್ಚಿ ಜೊತೆಗೆ ಚಿನ್ನು ಅನ್ನೋ ಎರಡು ಹೆಸರು ಈ ಪಾತ್ರಕ್ಕೆ ಇತ್ತು. ಮತ್ತೊಂದೆಡೆ ಧಾರಾವಾಹಿಯ ನಾಯಕರಾಗಿ ಚಂದು ಅನ್ನುವ ಪಾತ್ರದಲ್ಲಿ ಚಂದನ್ ಕುಮಾರ್ ಅಭಿನಯಿಸಿದ್ರು. ಹಾಗೆ ನೇಹಾ ಗೌಡ ಈ ಸೀರಿಯಲ್ನಲ್ಲಿ ಶ್ರುತಿ ಅನ್ನೋ ಪಾತ್ರ ಮಾಡಿದ್ರು. ಈ ಪಾತ್ರಕ್ಕೆ ಗೊಂಬೆ ಅನ್ನೋ ಹೆಸರು ಸಹ ಇತ್ತು. ಸತತ 8 ವರ್ಷ ಪ್ರಸಾರವಾದ ಈ ಸೀರಿಯಲ್ ಟೈಮ್ನಲ್ಲೂ ಚಂದನ್ ಮತ್ತು ಕವಿತಾ ಗೌಡ ನಡುವೆ ಪ್ರೀತಿ ಗೀತಿ ಇತ್ಯಾದಿ ಏನೂ ಇರಲಿಲ್ಲ. ಬದಲಾಗಿ ಸ್ನೇಹ ಮಾತ್ರವೇ ಇತ್ತು. ಆದ್ರೆ ಬರಬರುತ್ತಾ ಇವರಿಬ್ಬರ ಸ್ನೇಹ ಪ್ರೀತಿಯಾಗಿ ಸುಮಧುರ ಬಾಂಧವ್ಯಕ್ಕೆ ನಾಂದಿಯಾಯಿತು. ಹಾಗಾದ್ರೆ ಇವರಿಬ್ಬರ ಸ್ನೇಹ ಪ್ರೀತಿಯಾಗಿ ಯಾವಾಗ ರೂಪಾಂತರವಾಯಿತು? ಇವರಿಬ್ಬರ ನಡುವೆ ಪ್ರಪೋಸ್ ಮಾಡಿರೋದಾದ್ರೂ ಯಾರು? ಈ ಎಲ್ಲ ವಿವರ ಈ ವಿಡಿಯೋದಲ್ಲಿದೆ. 8 ವರ್ಷದ ಸ್ನೇಹ, ಆ ದಿನ ಪ್ರೀತಿ ಹೇಳುವ ಆಸೆ. ಚಂದನ್ ಕುಮಾರ್ ಅವರು ನಟ ಅನ್ನೋದು ಗೊತ್ತೇ ಇದೆ. ಫ್ಲರ್ಟ್ ಅನ್ನೋ ಸಿನಿಮಾ ಮೂಲಕ ಈಗ ಡೈರೆಕ್ಟರ್ ಕೂಡ ಆಗಿದ್ದಾರೆ. ಇನ್ನೇನು ಈ ಚಿತ್ರ ನವೆಂಬರ್ 28, 2025ರಂದು ರಿಲೀಸ್ ಕೂಡ ಆಗುತ್ತಿದೆ. ಚಂದನ್ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಸ್ವತಃ ಸುದೀಪ್ ಕೂಡ ಹೇಳಿಕೊಂಡಿದ್ದಾರೆ. ಇನ್ನು ಚಂದನ್ ಕುಮಾರ್ ಮತ್ತು ಕವಿತಾ ಗೌಡ ಲವ್ ಸ್ಟೋರಿ ವಿಚಾರಕ್ಕೆ ಬಂದ್ರೆ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅಲ್ಲಿ ಕವಿತಾ ಗೌಡ ಮತ್ತು ಚಂದನ್ ಕುಮಾರ್ ಹಾಗೂ ನೇಹಾ ಗೌಡ ನಟಿಸುತ್ತಿದ್ರು. ಈ ಸೀರಿಯಲ್ ನಲ್ಲಿ ಹೆಚ್ಚು ಕಡಿಮೆ ಸುಮಾರು 8 ವರ್ಷ ಪ್ರಸಾರವಾಗಿದೆ. ಈ ವೇಳೆಯಲ್ಲಿ ಚಂದನ್ ಮತ್ತು ಕವಿತಾ ನಡುವೆ ಸ್ನೇಹವೇ ಇತ್ತು. ಪ್ರೀತಿ ಗೀತಿ ಇತ್ಯಾದಿ ಅಂತ ಏನೂ ಇರಲಿಲ್ಲ. ಲಾಕ್ಡೌನ್ ಅಲ್ಲಿ ಲವ್ ಸ್ಟೋರಿ. ಲಾಕ್ಡೌನ್ ಟೈಮಲ್ಲಿ ಎಲ್ಲೂ ಹೊರಗೆ ಹೋಗುವ ಚಾನ್ಸೇ ಇರಲಿಲ್ಲ. ಜಿಮ್ ಕೂಡ ಕ್ಲೋಸ್ ಆಗಿದ್ವು. ಆ ರೀತಿಯ ಸಮಯದಲ್ಲಿ ಚಂದನ್ ಕುಮಾರ್ ಮತ್ತು ಕವಿತಾ ಗೌಡ ಸೇರಿ ಇನ್ನೂ ಕೆಲವು ಸ್ನೇಹಿತರು ಟ್ರೆಕ್ಕಿಂಗ್ ಹೋಗ್ತಾ ಇದ್ರಂತೆ. ಆ ಒಂದು ದಿನ ಬೆಟ್ಟದ ಮೇಲೆ ನಿಂತುಕೊಂಡಾಗ ಚಂದನ್ ಕುಮಾರ್ ಅವರಿಗೆ ಪ್ರೀತಿ ಹೇಳಿಕೊಳ್ಬೇಕು ಅಂತ ಅನಿಸಿತು. ಬೆಟ್ಟದ ಮೇಲೆ ನಿಂತ ಅವರು ಲವ್ ಅಲ್ಲಿ ಬೀಳೋಣವೇ ಇಲ್ಲ ಮದುವೆ ಆಗೋಣವೇ ಅಂತಲೂ ಮಾತನಾಡಿಕೊಂಡ್ರು. ಹೀಗೆ ಚಂದನ್ ತಮ್ಮ ಪ್ರೀತಿಯನ್ನ ಹೇಳಿಕೊಂಡಿದ್ರು. 2021ರಲ್ಲಿ ವಿವಾಹವಾದ ಈ ಜೋಡಿ ಕವಿತಾ ಗೌಡ ಮತ್ತು ಚಂದನ್ ಕುಮಾರ್ ಪ್ರೀತಿಸಿ ಮದುವೆ ಆದವರು. ಚಂದನ್ ಕುಮಾರ್ ತಮ್ಮ ಪ್ರೀತಿ ಹೇಳಿಕೊಂಡ್ಮೇಲೆ ಕವಿತಾ ಮತ್ತು ಚಂದನ್ ಕುಮಾರ್ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ಇದಾದ್ಮೇಲೆ 2021 ಮೇ ತಿಂಗಳಲ್ಲಿಯೇ ಈ ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಮದುವೆಯಾದ 3 ವರ್ಷದ ಬಳಿಕ ಇವರು ಮಗು ಮಾಡಿಕೊಂಡಿದ್ದಾರೆ. 2024ರಲ್ಲಿ ಪುತ್ರ ಆದ್ವಿಕ್ ಜನನ. ಕವಿತಾ ಗೌಡ ಹಾಗೂ ಚಂದನ್ ಕುಮಾರ್ ಅವರಿಗೆ ಮಗ ಹುಟ್ಟಿದ್ದಾನೆ. 2024 ಸೆಪ್ಟೆಂಬರ್ 18ರಂದು ಈ ಜೋಡಿಗೆ ಗಂಡು ಮಗು ಆಗಿದೆ. ಆದ್ವಿಕ್ ಅನ್ನೋ ಚಂದದ ಹೆಸರನ್ನ ಈ ಮಗುವಿಗೆ ಇಟ್ಟಿದ್ದಾರೆ. ಹೀಗೆ ಕವಿತಾ ಗೌಡ ಹಾಗೂ ಚಂದನ್ ಕುಮಾರ್ ಲೈಫಲ್ಲಿ ಆದ್ವಿಕ್ ಆಗಮನ ವಿಶೇಷ ಎನರ್ಜಿಯನ್ನ ತಂದುಕೊಟ್ಟಿದೆ, ಶಾಶ್ವತ ಉಲ್ಲಾಸವನ್ನ ಕೊಡುತ್ತಿದೆ. ಸಿನಿಮಾ ಡೈರೆಕ್ಷನ್, ಸಿನಿಮಾ ನಿರ್ಮಾಣ, ನಟನೆ ಹಾಗೂ ಬಿಸ್ನೆಸ್ ಹೀಗೆ ಚಂದನ್ ಕುಮಾರ್ ಬ್ಯುಸಿ ಆಗಿದ್ದಾರೆ ಅಂತಲೂ ಹೇಳಬಹುದು. ಈ ದಂಪತಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ ತಿಳಿಸಿ.